ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಥರ ಬಂದು ಇವತ್ತು ನಡೀತಾರೆ bengaluru bulls ಮತ್ತು ದಬಾಂಗ್ ಡೆಲ್ಲಿ ಕೆ ಸಿ ಮ್ಯಾಚ್ಗೆ ನಮ್ಮ ಕೋಚ್ ರಣಜಿತ್ ಶರಾವತ್ ಅವರು ಏನಂತ ಹೇಳಿದ್ರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ bengaluru bulls ಇವತ್ತಿನ ಪಂದ್ಯ ಸೇಡ ತೆಗೆಸ್ಕೋಬೇಕು ಅಂತ ಹೇಳ್ತೀನಿ. ದಬಾಂಗ್ ಡೆಲ್ಲಿ ಕೇಸರದ ಗೆಲ್ಲಬೇಕು ಅಂತ ಹೇಳ್ತೀನಿ. ಯಾಕಂದರೆ ಅವರು ಆಲ್ರೆಡಿ ಕ್ವಾಲಿಫೈ ಆಗಿದ್ದಾರೆ ಅಂತ ಹೇಳಬೇಕು. ಅವ್ರ ಜೊತೆ ಗೆಲ್ತು ಅಂತ ನಮ್ಗೊಂಥರ ನಂಬಿಕೆ ಬರುತ್ತೆ. ಮುಂದಿನ ಸೀಸನ್ಗೆ ಯಾವ್ಯಾವ ಆಟಗಾರ ರಿಟರ್ನ್ ಮಾಡ್ಕೋಬೇಕು ಅಂತ ಒಂದು ಪ್ಲ್ಯಾನ್ ಮಾಡಬೇಕು bengaluru bulls ಈಗಿನ ಅಂತ ಹೇಳಬೇಕು. ಮತ್ತು ಯಂಗ್ಸ್ಟರ್ಗಳಿಗೆ ಚಾನ್ಸ್ ಕೊಡಲಿ ಅಂತ ಬಯಸೋಣ ಗುರು. ನಮ್ಮ bengaluru bulls ಹೊಸ ಆಟಗಾರರಿಗೆ ಚಾನ್ಸ್ ಕೊಡಲಿ, ಬೆಂಚಲ್ಲಿ ಕೂತ್ಕೊಂಡಿರೋಂಥ ಆಟಗಾರರಿಗೆ ಚಾನ್ಸ್ ಕೊಡಲಿ ಅಂತ ಬಯಸೋಣ ಗುರು. ಇದ್ರ ಬಗ್ಗೆ ನೀವೇನಾದ್ರೂ ಕನ್ಸ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಗುರು. ನಿಮ್ಮ ಪ್ರಕಾರ ಯಾವ ಆಟಗಾರರಿಗೆ ಇವತ್ತು ಹೆಚ್ಚಾಗಿ ಚಾನ್ಸ್ ಕೊಡಬೇಕು? ಅವ್ರು ಫೇಲ್ ಆಯ್ತಾರೋ ಪಾಸ್ ಆಯ್ತಾರೋ ಗೊತ್ತಿಲ್ಲ, ಒಟ್ಟು ಹೆಚ್ಚಾಗಿ ಚಾನ್ಸ್ ಕೊಡಬೇಕು ಅದೇ ಆಟಗಾರರಿಗೆ ಅಂತ ಹೇಳ್ತೀನಿ ಗುರು. ಯಾಕಂದರೆ ಮುಂದಿನ ಸಲ ಆ ಆಟಗಾರರ ಮೇಲೆ ನಂಬಿಕೆ ಇಟ್ಟು ರಿಟರ್ನ್ ಮಾಡಬೇಕು bengaluru bulls ಅಂತಂದರೆ ಅವರ ಟ್ಯಾಲೆಂಟಿಗೆ ಒಂದು ಎರಡು ಮ್ಯಾಚಲ್ಲಿ ಗೊತ್ತಾಗಬೇಕು. ದಬಾಂಗ್ದಲ್ಲಿ ಕೇಸಿರೋದೊಂದು ಮ್ಯಾಚ್ ಇದೆ ಅಂತ ಹೇಳಬೇಕು ಇವತ್ತು, ಮತ್ತು ಹರಿಯಾಣದ ಮೇಲೆ ಒಂದು ಮ್ಯಾಚ್ ಇದೆ ಅಂತ ಹೇಳಬೇಕು. ಎರಡು ಮ್ಯಾಚಲ್ಲಿ ಒಳ್ಳೊಳ್ಳೆ ಆಟಗಾರರಿಗೆ ಚಾನ್ಸ್ ಕೊಡಿ ಅಂತ ಬಯಸೋಣ ಗುರು. ನೀವೇನಾದ್ರೂ ವಾಟ್ಸಪ್ ಕಮೆಂಟ್ ಮಾಡಿ ಗುರು. ಇವತ್ತಿನ ಮ್ಯಾಚ್ ಬಗ್ಗೆ ಕೋಚ್ ರಣಜಿತ್ ಸರ್ ಅವತಾರೆ ಏನು ಹೇಳಿರಪ್ಪ ಅಂತ ಅಂದರೆ, ಇವತ್ತು ನಾವು ಒಳ್ಳೆ ಸ್ಟ್ರಾಟಜಿ ಉಪಯೋಗಿಸ್ತೀವಿ ಮತ್ತು ಹೊಸ ಆಟಗಾರರಿಗೆ ಚಾನ್ಸ್ ಕೊಡ್ತೀವಿ. ಅವರು ಕೂಡ ಅದನ್ನೇ ಹೇಳಿದ್ರು ಅಂತ ಹೇಳಬೇಕು. ನಾವು ಹೊಸ ಆಟಗಾರರಿಗೆ ಚಾನ್ಸ್ ಕೊಡ್ತೀವಿ. ಇವತ್ತು ದಬಾಂಗ್ ಡೆಲ್ಲಿ ಕೇಸರದ ಸೋಲ್ತೀವೋ ಬಿಡ್ತೇವೆ ಗೊತ್ತಿಲ್ಲ, ಮತ್ತು ಯಂಗ್ಸ್ಟರ್ಗಳನ್ನ ಇಳಿಸ್ತೀವಿ ಮತ್ತು ಹಳೆ ಆಟಗಾರನು ಕೂಡ ಸ್ಟಾರ್ ಆಟಗಾರನು ಕೂಡ ಇವತ್ತು ಸ್ಟಾರ್ಟಿಂಗ್ಸಲ್ಲಿ ಇಳಿಸಿ ಆಟ ಆಡಿಸ್ತೀವಿ ಅಂತ ಹೇಳಬೇಕು. ನಮಗೆ ಮುಂದಿನ ಸೀಸನ್ಗೆ ಪ್ಲಾನ್ ಮಾಡಬೇಕಿನ್ನ ಈ ವರ್ಷ ಹೊರಗೆ ಬಿದ್ದಾಯಿತು. ಈ ವರ್ಷವೂ ಕೂಡ ಒಳ್ಳೆ ಟೀಮ್ ಇತ್ತು, ನಮ್ಮ ಆಟಗಾರ ಚೆನ್ನಾಗಿ ಆಟ ಆಡಿದ್ರು. ಆದರೆ ಎಲ್ಲೆಲ್ಲೋ ಒಂದು ಮ್ಯಾಚ್ ನಾವು ಚೆನ್ನಾಗಿ ಆಡಬೇಕಿತ್ತು, ಇನ್ನೂ ಕೂಡ ಬೆಟರ್ ಆಟ ಆಡಬೇಕಿತ್ತು ನಮ್ಮ ತಂಡ ಅಂತ ಹೇಳ್ಬಿಟ್ಟು ನಮ್ಮ ಕೋಚ್ ರಣಜಿತ್ ಸರ್ ಹೇಳಿದ್ರು ಅಂತ ಹೇಳಬೇಕು. ಮತ್ತು ಇವತ್ತಿನ ಮ್ಯಾಚ್ ಕೂಡ ನಾವು ಗೆದ್ದೇ ಗೆಲ್ತೀವಿ, ಸೇಣ ತಿರ್ಸ್ಕೊತೀವಿ ದಬಾಂಗ್ ಡೆಲ್ಲಿ ಕೇಸ್ ಅಂತಲೂ ಕೂಡ ಹೇಳಿದ್ರು ಅಂತ ಹೇಳ್ತೀನಿ ಗುರು. ಇವತ್ತಿನ ಪಂದ್ಯ ನಮ್ಮ bengaluru bulls ತಂಡ ಗೆಲ್ಲುತ್ತೆ ಅಥವಾ ದಬಾಂಗ್ ಡೆಲ್ಲಿ ಗೆಲ್ಲುತ್ತೆ ಕಮೆಂಟ್ಸ್ ಕಮೆಂಟ್ ಮಾಡಿ. ಗಿಲ್ಲಿ ಥರ ಹೊಡೆದು ಊರಾಚೆ ಬಿಸಾಕ್ತಾರೆ ನಮ್ಮ bengaluru bulls. ಕಳೆದ ವರ್ಷ ಡೆಲ್ಲಿ ಮೇಲೆ ಸಖತ್ತಾಗಿ ಆಟ ಆಡಿದ್ರು ನಮ್ಮ ಭರತ್ ಹೂಡ ಅಂತ ಹೇಳ್ಬೇಕು. ಆದ್ರೆ ಈ ವರ್ಷ ಅಷ್ಟೊಂದು ಅತ್ಯುತ್ತಮವಾದ ಫಾರ್ಮಲ್ಲಿ ಇಲ್ಲ ಗುರು. ಆದರೂ ಗುರು ಮುಂದಿನ ವರ್ಷದಲ್ಲಿ ಚೆನ್ನಾಗಿ ಆಡಲಿ bengaluru bulls ಅಂತ ಬಯಸೋಣ ಗುರು. ಸಿಗೋಣ ಎಷ್ಟು ಟಾಟಾ ಬಾಯ್ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ ಸಲಿ ಕಪ್ ನಮ್ಮದೇ.